Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಈ ದಿನ ತುಂಬ ವಿಶೇಷವಾಗಿ ಒಂದು ಮ್ಯಾಜಿಕ್ ಡೇ ಅಂತ ಹೇಳ್ಬಹುದು. ಮ್ಯಾಜಿಕ್ ಡೇ ಅಂತ ಯಾಕೆ ಹೇಳ್ತೀವಿ ಅಂದರೆ, ಈ ದಿನ ಒಂಬತ್ತನೇ ತಾರೀಕು ಒಂಬತ್ತನೇ ತಿಂಗಳು ನಮಗೆ ಸೇಮ್ ಬಂದಿರೋದ್ರಿಂದ ಇದನ್ನು ನೀವು ಎಷ್ಟು ವಿಶೇಷವಾಗಿ, ಏಕೆಂದರೆ ಯಾಕೆ ಸೇಮ್ ನಂಬರ್ಸು ಬಂದರೆ ನಮಗೆ ಏಂಜಲ್ ನಂಬರ್ಸ್ ಅಂತ ಇದನ್ನು ಕರಿತೀವಿ. ಏಂಜಲ್ಸ್ ನಮಗೆ ಆಶೀರ್ವಾದ ಮಾಡೋದು ಅಂದರೆ ಇಡೀ ಬ್ರಹ್ಮಾಂಡವೇ ನಾವು ಏನು ಕೇಳಿದ್ರೆ ಅದನ್ನು ಪೂರ್ತಿಯಾಗಿ ನಮ್ಮ ಕೋರಿಕೆಗಳನ್ನ ನೆರವೇರೋದಕ್ಕೆ ಸಹಾಯ ಮಾಡುತ್ತೆ. ಪ್ರಕೃತಿಯಲ್ಲಿ ಅಪಾರವಾದ ಶಕ್ತಿದಾಯಕವಾದ ಒಂದು ದೊಡ್ಡ ಭಂಡಾರವೇ ಇದೆ ಅಂತ ಹೇಳ್ಬಹುದು. ಕೋರಿಕೆಗಳನ್ನ ಕೇಳಿಕೊಂಡಾಗ ನಮ್ಮ ಮನಸ್ಸು ತುಂಬ ಚೆನ್ನಾಗಿ ಒಂದು ಆಲೋಚನೆಗಳನ್ನು ಮಾಡ್ಕೊಳ್ಳೋದಕ್ಕೆ ಈ ದಿನ ಸಹಾಯ ಮಾಡುತ್ತೆ. ರಾತ್ರಿ ಒಂಬತ್ತು ಐವತ್ತೊಂಬತ್ತರ ಒಳಗೆ ಈ ಒಂದು ಪರಿಹಾರನ ನೀವು ಏನು ಬರೆಯೋದಿಲ್ಲ, ಯಾವುದೇ ಒಂದು ನಿಯಮ ಇಲ್ಲ, ತುಂಬ ಈಸಿಯಾಗಿ ಒಂದು ರೂಪಾಯಿ ಖರ್ಚು ಮಾಡದೆ ನಾವು ಪ್ರಕೃತಿಯನ್ನು, ಬ್ರಹ್ಮಾಂಡವನ್ನು ಕೇಳೋದು ಸ್ನೇಹಿತರೆ. ಯಾವಾಗಲೂ ದೇವರ ಮೇಲೆ ನಮಗೆ ಎಷ್ಟು ನಂಬಿಕೆ ಇರುತ್ತೆ, ಪ್ರಕೃತಿಯ ಮೇಲೆ ಎಷ್ಟು ನಂಬಿಕೆ ಇರುತ್ತೆ. ಮೊದಲೆಲ್ಲ ಪ್ರಕೃತಿಯನ್ನು, ಪಂಚಭೂತಗಳನ್ನು ಆರಾಧನೆ ಮಾಡೋದು ಮೊದಲನೇ ಪ್ರಾಮುಖ್ಯತೆ. ಯಾವಾಗಲೂ ನಾವು ಒಂಟಿಯಾಗಿದ್ದಾಗ, ಬಹಳ ಕಷ್ಟದಲ್ಲಿದ್ದಾಗ ಅಥವಾ ಸಂತೋಷದಲ್ಲಿದ್ದಾಗ ನಾವು ಆಕಾಶ ನೋಡ್ತೀವಿ ಅಥವಾ ಯಾವುದೋ ಒಂದನ್ನು ಪ್ರಕೃತಿಯಲ್ಲಿ ಇಷ್ಟಪಡ್ತೀವಿ. ಪದೇ ಪದೇ ನಮಗೇನಾದರೂ ರಿಪೀಟೆಡ್ ಆಗಿ ಒಂದು ಸಂಖ್ಯೆ ಕಾಣಿಸ್ತಾ ಇದ್ದರೆ, ಈ ತ್ರಿಬಲ್ ಒನ್ ಇರಬಹುದು ಅಥವಾ ತ್ರಿಬಲ್ ಟೂ ಅಂತ ಹೇಳ್ತೀವಿ, ತ್ರಿಬಲ್ ಫೈವ್, ಈ ರೀತಿ ಆ ಸಂಖ್ಯೆಗಳು ಕಾಣಿಸ್ತಾ ಇದ್ದರೆ ನಮಗೆ ತುಂಬ ಶಕ್ತಿದಾಯಕವಾಗಿರುತ್ತೆ. ನಮಗೇನೋ ಒಳ್ಳೆಯದನ್ನು ಬಯಸ್ತಾ ಇದೆ, ಒಳ್ಳೆಯದಾಗೋದು ಒಂದು ಸೂಚನೆ ಸಿಗ್ತಾ ಇದೆ ಅಂತ ನಂಬಿಕೆ. ಈ ತ್ರಿಬಲ್ ನೈನ್ ಅನ್ನೋದು ಈಗ ನಾವು ನವಗ್ರಹಗಳು ಅಂದ್ರೇ ಒಂಬತ್ತು ನವಗ್ರಹಗಳ ಪೂಜೆ ಮಾಡ್ತೀವಿ. ಆ ಗ್ರಹಗಳು ಕೂಡ ಒಂದೊಂದು ದಿಕ್ಕಿನಲ್ಲಿ ಇರುತ್ತೆ. ಆ ಒಂಬತ್ತು ಗ್ರಹಗಳು ನಮಗೆ ಆಶೀರ್ವಾದ ಮಾಡೋದಕ್ಕೆ ನಾವು ನವಗ್ರಹಗಳ ಪೂಜೆ ಮಾಡ್ತೀವಿ. ಆಮೇಲೆ ನವರಾತ್ರಿಗಳನ್ನು ಮಾಡ್ತೀವಿ, ನವದುರ್ಗೆಯರ ಪೂಜೆ ಮಾಡ್ತೀವಿ. ನವ ಅಂದ್ರೇ ಒಂಬತ್ತು, ನವ ಅನ್ನೋದು ಹೊಸದಾಗಿ ಬರುವುದು ಸ್ನೇಹಿತರೆ, ಹೊಸತನವನ್ನು ತೋರೋದು. ಇಷ್ಟು ದಿನ, ಇಷ್ಟು ವರ್ಷ ನಾವು ಹಳೇ ಜೀವನದಲ್ಲೇ ಕಷ್ಟಪಡ್ತಾ ಇದ್ದೀವಿ, ಕಣ್ಣೀರಾಗ್ತಾ ಇದ್ದೀವಿ, ನೋವು ತಿಂತಾ ಇದ್ದೀವಿ ಅನ್ನುವಾಗ ನೀವು ಹೊಸದಾಗಿ ನಿಮ್ಮ ಜೀವನದಲ್ಲಿ ಹೊಸ ಚೈತನ್ಯ, ಹೊಸ ಅವಕಾಶಗಳಿಗೋಸ್ಕರ ಈ ಒಂದು ಪ್ರಾರ್ಥನೆ ಮಾಡಿಕೊಳ್ಳಿ. ತಾಯಿಯ ಶಕ್ತಿಯುತವಾದ ಒಂದು ನಾಮ, ಆ ತಾಯಿಯನ್ನು ಈ ಹೆಸರಿಂದ ಏನಾದರೂ ಕರೆದ್ರೆ ಬಹಳ ಪ್ರೀತಿಕರ. ತಾಯಿ ಓಡೋಡಿ ಬರ್ತಾಳೆ ಸ್ನೇಹಿತರೆ. ಮಕ್ಕಳು ಕರೆದಾಗ ತಾಯಿ ಬರಲ್ಲ ಅಂತ ಯಾವತ್ತೂ ಹೇಳಲ್ಲ. ಇದನ್ನು ನೀವು ಈಸಿಯಾಗಿ ಇಪ್ಪತ್ತ ಏಳು ಬಾರಿ ಹೇಳ್ಕೊಳ್ಳಿ. ಅಂದರೆ ಏಳು ಪ್ಲಸ್ ಎರಡು ಎಷ್ಟು? ಒಂಬತ್ತು. ಆ ಒಂಬತ್ತು ನಮಗೆ ಸಿಂಗಿಲ್ ಸಿಂಗಲ್ ಡಿಜಿಟಲ್ಲಿ ಬರುತ್ತೆ. ಅದರಿಂದ ತ್ರಿಬಲ್ ನೈನ್ ಅಂದರೆ ನಮಗೆ ತಿಂಗಳು, ಡೇಟು, ಈ ಸೆವೆನ್ ಪ್ಲಸ್ ಟು ಅದು ಒಂಬತ್ತು, ಸೇಮ್ ತ್ರಿಬಲ್ ನೈನ್ ಆಗುತ್ತೆ. ಅದನ್ನು ನೀವು ತ್ರಿಬಲ್ ನೈನ್ ಮತ್ತು ಆ ತಾಯಿಯ ಒಂದು ನಾಮ ಹೇಳ್ತೀನಿ, ಅದನ್ನು ಇಪ್ಪತ್ತೊಂದು ಬಾರಿ ನೀವು ಹೇಳ್ಕೊಳ್ಳಿ. ಕೋರಿಕೆಗಳು ನೀವು ಏನೇ ಇರಬಹುದು, ನೀವು ಅದನ್ನು ಹೇಳಿದ್ರು ಹೇಳ್ದೇ ಇದ್ದರೂ ಮನಸ್ಸಲ್ಲೇ ಅಂದ್ಕೊಂಡ್ರೂ ಸಾಕು, ನೆರವೇರೋದಕ್ಕೆ ಬಹಳ ಶಕ್ತಿಯನ್ನು ತುಂಬುತ್ತೆ. ಏಕೆಂದರೆ ಏಂಜಲ್ ನಂಬರ್ಸ್ಗೆ ಬಹಳ ಶಕ್ತಿ ಇದೆ. ಈ ಥರ ಸ್ಪೆಷಲ್ ಡೇಸ್ಗಳಲ್ಲಿ ಮರೀದಿರ ನಮ್ಮ ಒಂದು ಆ್ಯಂಬಿಷನ್ ಇರಬಹುದು, ಕೋರಿಕೆಗಳಿರಬಹುದು, ಅದು ಏನೇ ಇರಬಹುದು ಸ್ನೇಹಿತರೆ, ಅದನ್ನೆಲ್ಲ ಈ ಥರ ದಿನಗಳಲ್ಲಿ ನೀವು ಒಮ್ಮೆ ಒಂದು ಪ್ರಯೋಗ ಮಾಡಿ ನೋಡಿ, ರಿಸಲ್ಟ್ ಬಹಳ ಚೆನ್ನಾಗಿ ತಂದುಕೊಡುತ್ತೆ. ಎಷ್ಟೋ ಜನಕ್ಕೆ ಒಂದು ಕಳ್ಕೊಂಡಿರೋ ವಸ್ತುಗಳಾಗಿರಬಹುದು, ಅಥವಾ ನಾವು ಎಕ್ಸಾಮ್ ಬರೀತಾ ಇದ್ದೀವಿ, ಒಬ್ಬೊಬ್ರಿಗೊಂದೊಂದು ಕನಸು ಅನ್ನೋದು ಇರುತ್ತೆ ಸ್ನೇಹಿತರೆ. ಜೀವನದಲ್ಲಿ ಬಹಳ ಮುಖ್ಯ ನಮಗೆ, ಇದಿಲ್ಲ ಅಂದರೆ ನಮ್ಗೆ ಆಗಲ್ಲ, ಇದನ್ನು ನಾವು ಏನೇ ಒಂದು ಮಾಡಿದ್ರೂ ಪಡ್ಕೊಳ್ಬೇಕು ಅಂತ ಆಸೆ ಪಡ್ತಾ ಇರ್ತೀವಿ ನೋಡಿ. ಆ ಥರ ಕೂಡ ನೀವು ಬರೆಯೋದೇನೂ ಇಲ್ಲ, ನಿಮ್ಮ ಮನಸ್ಸಲ್ಲಿ ಅಂದ್ಕೊಂಡ್ರೆ ಸಾಕು. ಏನು ಕೋರಿಕೆ ಅಥವಾ ಆಸೆ ಏನಿರುತ್ತೆ ನೋಡಿ, ಸುಮಾರು ಜನಕ್ಕೆ ಎಷ್ಟೋ ಇರುತ್ತೆ. ಅದು ನೀವು ಸಾಧ್ಯವಾದಷ್ಟು ಜಾಸ್ತಿ ಹೇಳ್ಕೊಳ್ಳೋದಕ್ಕೆ ಹೋಗಬೇಡಿ. ಬಹಳ ಮುಖ್ಯವಾಗಿರುವಂಥ ಒಂದು ಕೆಲವೊಂದು ನೀವು ಹೇಳ್ಕೊಳ್ಳಿ, ಒಂದು ಐದರ ಒಳಗೆ ಹೇಳ್ಕೊಳ್ಳಿ. ಯಾಕಂದರೆ ತುಂಬ ಮನುಷ್ಯನಿಗೆ ಆಸೆಗಳು ಜಾಸ್ತಿ ಆಗ್ತಾ ಹೋಗುತ್ತೆ ಸ್ನೇಹಿತರೆ. ಆಗ ಅದು ಕಂಪ್ಲೀಟಾಗಿ ನಮಗೆ ಆಗಲ್ಲ, ತುಂಬ ನಿರಾಸೆ ಆಗಿಬಿಡುತ್ತೆ. ಈ ಕೋರಿಕೆಗಳನ್ನ ನಾವು ನಂಬಿಕೆಯಿಂದ ಮಾಡಿಕೊಂಡ್ರೆ ಒಂದೊಂದು ಒಂದೊಂದೇ ನಮಗೆ ನೆರವೇರಿಸ್ಕೊಡ್ತಾರೆ. ಯಾರು? ಬ್ರಹ್ಮಾಂಡನೇ. ಯಾಕೆ ಈ ಬ್ರಹ್ಮಾಂಡ ಈ ವಿಶೇಷ ದಿನಗಳಲ್ಲಿ ಅಷ್ಟು ಶಕ್ತಿದಾಯಕವಾಗಿರುತ್ತೆ? ಅದನ್ನು ನಾವು ಯಾ ಯಾವ ರೀತಿ ಬಳಸ್ಕೊಂಡ್ರೆ ಮನುಷ್ಯನಿಗೆ ತುಂಬ ಒಳ್ಳೆಯದಾಗುತ್ತೆ. ಅದಕ್ಕೋಸ್ಕರ ಯಾವಾಗಲೂ ನಾವು ಏನು ಪರಿಹಾರಗಳನ್ನ ಮಾಡ್ಕೊಳ್ಳೋದಕ್ಕೆ ಎಲ್ಲ ದಿನಗಳು ಸೂಕ್ತವಾಗಿರೋದಿಲ್ಲ. ಈ ರೀತಿ ವಿಶೇಷ ದಿನಗಳು ನಮಗೆ ಮೊದಲೇ ಗೊತ್ತಾದರೆ ಮಾಡ್ಕೊಳ್ಳೋದಕ್ಕೆ ಬಹಳ ಒಳ್ಳೆಯದಾಗುತ್ತೆ. ಅದರಿಂದ ಆ ಸಮಯದ ಒಳಗೆ ನೀವು ಏನು ಇಲ್ದಿರ ಸುಮ್ಮನೆ ಒಂದು ಐದು ನಿಮಿಷ ಕೂತ್ಕೊಂಡು ಈ ನಂಬಿಕೆಯಿಂದ ನಿಮ್ಮ ಕೋರಿಕೆಗಳು ಬಲವಾಗಿದ್ದರೆ ಅದನ್ನು ಮಾಡಿಕೊಳ್ಳೇಬೇಕು ಅನ್ನುವ ಒಂದು ಸಂಕಲ್ಪ ನಿಮ್ಮದಾಗಿದ್ದರೆ ತ್ರಿಬಲ್ ನೈನ್ ಅನ್ನೋದು ತುಂಬ ಶಕ್ತಿದಾಯಕವಾದ ಒಂದು ಸಂಖ್ಯೆ. ಅದನ್ನು ಹೇಳ್ಕೊಳ್ತಾ ತಾಯಿಯ ನಾಮ ಪಂಚದಾಸರಿ, ತಾಯಿಯ ಮತ್ತೊಂದು ನಾಮ ಸ್ನೇಹಿತರೆ ಅದು ಪಂಚದಾಸರಿ ಅನ್ನೋದು. ಆ ಪಂಚದಾಸರಿ ಅಂತ ಕರೆದ್ರೆ ಆ ತಾಯಿ ನಮಗೆ ಆಶೀರ್ವಾದ ಕೊಡ್ತಾಳೆ.
ಒಂಬತ್ತು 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 ಪಂಚದಾಸರಿ ಈ ರೀತಿಯಾದರೂ ಹೇಳಬಹುದು. ತ್ರಿಬಲ್ ನೈನ್ ಪಂಚದಾಸರಿ ಅಂತಾದರೂ ನೀವು ಹೇಳ್ಬಹುದು. ಹೇಳ್ಬಿಟ್ಟು ಅದನ್ನು ಇಪ್ಪತ್ತೇಳು ಬಾರಿ ಹೇಳ್ಕೊಳ್ಳಿ. ಹೇಳ್ಕೊಂಡಾಗ ನಿಮಗೆ ಬಹಳ ಒಳ್ಳೆಯದಾಗುತ್ತೆ. ಈ ಸುಲಭವಾದ ವಿಧಾನ ನಿಮಗಿಷ್ಟ ಆಗಿದ್ದರೆ ತಪ್ಪದೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ರಿಗೂ ಧನ್ಯವಾದಗಳು.